ಹಾಯ್ ಹಲೋ ಸ್ನೇಹಿತರೆ, welcome back to my channel. Varahi ದೇವಿಯ ಸ್ಮರಣೆ ಮಾಡ್ತಾ ವಿಡಿಯೋ ಶುರು ಮಾಡ್ತಾ ಇದ್ದೀನಿ. ಈ ದಿನ ನಿಮಗೆ ಒಂದು ಪವರ್ಫುಲ್ ಆದಂಥ ಚಿಕ್ಕದಾಗಿರುವಂಥ ಒಂದು ಮಂತ್ರವನ್ನು ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ಮಂತ್ರ ತುಂಬಾ ಚಿಕ್ಕದಿದೆ, ಆದರೆ ಅವರದ್ದು ಪವರ್ ಮಾತ್ರ ತುಂಬಾ ಜಾಸ್ತಿ ಇದೆ. ಮೂರ್ತಿ ಚಿಕ್ಕದಾದರೂ ಕೀರ್ತಿ ದೊಡ್ಡದು ಅಂತಾರಲ್ಲ, ಆ ರೀತಿಯಾಗಿ ಮಂತ್ರ ಚಿಕ್ಕದಿದ್ದರೂ ಇದರ ಪವರ್ ಮಾತ್ರ ತುಂಬಾ ಇರುತ್ತೆ. ಈ ಮಂತ್ರ ಹೇಳೋದ್ರಿಂದ ಯಾವ ಕೆಲಸ ಆಗತ್ತೆ ಅನ್ನೋದಾದರೆ, ನಿಂತು ಹೋಗಿರುವಂಥ ಕೆಲಸಗಳಾಗ್ಬೋದು, ಅರ್ಧಕ್ಕೆ ನಿಂತಿರುವಂಥ ಕೆಲಸಗಳು ಪೂರ್ಣ ಆಗೋದಕ್ಕೆ ಇದು ಸಹಾಯ ಮಾಡುತ್ತೆ ಅಂತಲೇ ಹೇಳ್ಬೋದು. ಈಗ ಮನೆ ಕಟ್ತಾ ಇರ್ತೀರಾ, ಐದಾರು ವರ್ಷ ಆಗಿರುತ್ತೆ, ಆದರೂ ಕಂಪ್ಲೀಟ್ ಆಗ್ತಾನೇ ಇರಲ್ಲ. ಅಂಥ ಸಮಯದಲ್ಲಿ ಈ ಮಂತ್ರವನ್ನು, ಅಮ್ಮನ ಮಂತ್ರವನ್ನು ಹೇಳ್ಕೊಳ್ಳೋದ್ರಿಂದ ಅತಿ ಬೇಗನೆ ಆ ಮನೆ ಕಂಪ್ಲೀಟ್ ಆಗುತ್ತೆ. ಇನ್ನು ಎಜುಕೇಷನ್ಗೆ ಬಂದರೂ ಅಷ್ಟೇ, ತುಂಬ ಜನ ಡಿಸ್ಕನೆಕ್ಟ್ ಮಾಡ್ತಾನೆ ಇರ್ತಾರೆ, ಮತ್ತೆ ಕಂಟಿನ್ಯೂ ಮಾಡ್ತಾರೆ, ಡಿಸ್ಕನೆಕ್ಟ್ ಮಾಡ್ತಾರೆ, ಈ ರೀತಿಯಾಗಿ ಕೂಡ ಆಗ್ತಾ ಇರುತ್ತೆ. ಅಂಥವರು ಕೂಡ ಈ ಮಂತ್ರವನ್ನು ಹೇಳ್ಕೊಬೋದು. ಇನ್ನು ಸೈಟ್ ತೊಗೊಳ್ಳೋದು, ಮಾರೋದು, ನಮಗೆ ಅಂತ ತೊಗೊಂಡಿರ್ತೀರ, ಆದರೂ ಅದನ್ನು ಯಾವುದೋ ಕಾರಣದಿಂದ ಮಾರಿರ್ತೀರ, ನಿಮಗೆ ಅಂತ ಒಂದು ಸೈಟ್ ಕೂಡ ಇರಲ್ಲ. ಅಂಥವರು ಕೂಡ ನಮಗೆ ಸೈಟ್ ಬೇಕು, ನಾನು ತೊಗೊಂಡಿದ್ದು ನನ್ನ ಹತ್ರ ನಿಲ್ಲಬೇಕು ಅನ್ನೋದಕ್ಕೋಸ್ಕರ ಈ ಮಂತ್ರವನ್ನು ಹೇಳ್ಕೊಬೋದು. ಕೆಲ್ಸಕ್ಕೆ ಹೋಗ್ತಾ ಇರ್ತಾರೆ, ಪದೇ ಪದೇ ಚೇಂಜ್ ಮಾಡ್ತಾ ಇರ್ತಾರೆ ಕೆಲಸನೂ. ಒಂದು ಕೆಲಸದಲ್ಲಿ ಇನ್ನೇನು ಪ್ರಮೋಷನ್ ಬಂತು ಅಂತ ಇರ್ತದೆ, ಆದರೆ ಅದು ಬರಲ್ಲ. ಮತ್ತು ಇನ್ನೊಂದು ಒಳ್ಳೆ ಕೆಲಸ ಸಿಗುತ್ತೆ ಅಂದ್ಕೊಂಡಿರ್ತೀರ, ಆ ಕೆಲಸ ಸಿಗಲ್ಲ. ಈ ರೀತಿಯಾಗಿ ಕೂಡ ಆಗ್ತಾ ಇರುತ್ತೆ. ಅಂಥವರು ಕೂಡ ಈ ಮಂತ್ರವನ್ನು ಹೇಳ್ಕೊಬೋದು. ಇನ್ನು ರೈತರು ಕೂಡ ಬೆಳೆ ಇಟ್ಟಿರ್ತೀರ, ಚೆನ್ನಾಗಿ ಬರುತ್ತೆ, ಎಲ್ಲ ಬೇಸಾಯ ಎಲ್ಲ ಮಾಡಿರ್ತೀರ, ಇನ್ನೇನು ಚೆನ್ನಾಗಿ ಬರುತ್ತೆ ಅನ್ನೋ ಟೈಮ್ಗೆ ಆ ಬೆಳೆ ಎಲ್ಲ ನಷ್ಟ ಆಗ್ತಾ ಇರುತ್ತೆ. ಅಂತಹ ಸಮಯದಲ್ಲೂ ನೀವು ಅಮ್ಮನ ಮಂತ್ರವನ್ನು ಹೇಳ್ಕೊಬೋದು. ಈ ರೀತಿಯಾಗಿ ಯಾವುದಕ್ಕೆ ಬೇಕಾದರೂ ನೀವು ಅರ್ಧಕ್ಕೆ ನಿಂತಿರುವಂಥದ್ದು ಅಥವಾ ಇನ್ನೇನು ಶುರು ಮಾಡ್ತಾಯಿದ್ದೀನಿ, ಒಂದು ಒಳ್ಳೆ ಕೆಲಸ ಶುರು ಮಾಡ್ತಾಯಿದ್ದೀನಿ ಅಂತ ಹೇಳ್ಕೊಂಡಲೂ ಆ ಕೆಲಸ ಅತಿ ಶೀಘ್ರವಾಗಿ ಪೂರ್ಣ ಆಗುತ್ತೆ ಅಂತಲೇ ಹೇಳ್ಬೋದು. ಯಾಕೆಂದರೆ ಅಮ್ಮನಿಗೆ ಅಷ್ಟೊಂದು ಪವರ್ಫುಲ್ ಇದೆ ಸ್ನೇಹಿತರೆ. ಇನ್ನು ಈ ಮಂತ್ರವನ್ನು ಯಾವ ಸಮಯದಲ್ಲಿ ಹೇಳಬೇಕು ಅನ್ನೋದಾದರೆ, ಬೆಳಗ್ಗೆ ಎದ್ದ ತಕ್ಷಣ ಅಮ್ಮನ ಮಂತ್ರವನ್ನು ಹೇಳಬೇಕು. ಇದಕ್ಕೆ ಸ್ನಾನ ಮಾಡಿ ಹೇಳಬೇಕಾ ಅಥವಾ ಪೂಜೆ ಮಾಡಿ ಹೇಳಬೇಕು ಅಂತ ಏನೂ ಇಲ್ಲ ಸ್ನೇಹಿತರೆ. ಬೆಳಗ್ಗೆ ಎದ್ದ ತಕ್ಷಣ ನೀವು ಯಾವ ಜಾಗದಲ್ಲಿ ಮಲಗಿರ್ತೀರ ನೋಡಿ, ಅದೇ ಜಾಗದಲ್ಲೇ ಕೂತ್ಕೊಂಡು ನೀವು ಈ ಮಂತ್ರವನ್ನು ಅಮ್ಮನನ್ನು ಸ್ಮರಣೆ ಮಾಡ್ತಾ ನಿಮಗೇನು ಕೆಲಸ ಆಗಬೇಕು, ನಿಮ್ಗೆ ಯಾವ ಕೆಲಸ ಅರ್ಧದಲ್ಲಿ ನಿಂತಿದೆ ಅಂತ ನಿಮಗೆ ಗೊತ್ತಾಗುತ್ತಲ್ಲ, ಅಂತಹ ಕೆಲಸಗಳನ್ನು ನೀವು ಸ್ಮರಣೆ ಮಾಡ್ತಾ ಅಮ್ಮನನ್ನು ಬೇಡ್ಕೊಬೇಕು. ಅಮ್ಮ, ನನಗೀಗ ಮನೆ ಕಟ್ತಾ ಇದ್ದೀನಿ, ನಾನು ಕಟ್ಟಕ್ಕೆ ಶುರು ಮಾಡಿ ಐದಾರು ವರ್ಷ ಆಯಿತು, ನಂಗೆ ಪೂರ್ತಿ ಆಗ್ತಾನೇ ಇಲ್ಲ, ನನ್ನ ಕೆಲಸ ಪೂರ್ತಿ ಆಗೋ ಹಾಗೆ ಮಾಡಮ್ಮ ಅಂತ ನೀವು ಹೇಳ್ಕೊಬೇಕಾಗತ್ತೆ. ಮಕ್ಕಳು ತಂದೆ ತಾಯಿಯ ಮಾತನ್ನು ಕೇಳಬೇಕು ಅನ್ನೋದಾಗಲಿ, ಅವ್ರ ಎಜುಕೇಷನ್ ಚೆನ್ನಾಗಿರಬೇಕು ಅಂತ ಎಲ್ಲರಿಗೂ ಆಸೆ ಇರುತ್ತೆ. ಆದರೆ ಇದ್ದಕ್ಕಿದ್ದಂಗೆ ಅವರು ಓದೋದನ್ನು ಬಿಟ್ಟಿರ್ತಾರೆ ಅಥವಾ ಓದೋದ್ರಲ್ಲಿ ಡಲ್ ಆಗಿರ್ತಾರೆ, ಅವರು ಒಳ್ಳೆ ಮಾರ್ಕ್ಸ್ ಕೂಡ ತೆಗಿತಾ ಇರಲ್ಲ. ಅಂಥವರು ಕೂಡ ಅಪ್ಪ ಅಮ್ಮನೂ ಈ ಮಂತ್ರವನ್ನು ಹೇಳ್ಕೊಬೋದು, ಅಥವಾ ದೊಡ್ಡೋರಿದ್ದು ಮಂತ್ರವನ್ನು ಹೇಳ್ಕೊತೀನಿ ಅನ್ನೋರು ಅವರೇ ಕೂಡ ಹೇಳ್ಕೊಬೋದು ಸ್ನೇಹಿತರೆ. ಹಾಗಾಗಿ ಎಲ್ಲದಕ್ಕೂ ಈ ಮಂತ್ರವನ್ನು ಹೇಳ್ಕೊಬೋದು, ತುಂಬಾ ಒಳ್ಳೆಯ ಮಂತ್ರ. ಹಾಗಾಗಿ ಆ ವಾರಾಹಿ ದೇವಿ ಎಲ್ಲರಿಗೂ ಒಳ್ಳೇದು ಮಾಡ್ತಾಳೆ. ಮಂತ್ರಗಳು ಅಂತ ಬಂದರೆ ಅದರಲ್ಲೂ ನಾವು ವಾರಾಹಿ ದೇವಿಯ ಮಂತ್ರವನ್ನು ಬ್ರಾಹ್ಮಿ ಮುಹೂರ್ತದಲ್ಲಿ ಹೇಳ್ಕೊಬೇಕು ಅಥವಾ ರಾತ್ರಿ ಸಮಯದಲ್ಲಿ ಹೇಳ್ಕೊಬೇಕು. ಆದಷ್ಟು ನೀವು ಇದನ್ನು ಬ್ರಾಹ್ಮಿ ಮುಹೂರ್ತದಲ್ಲಿ ಹೇಳ್ಕೊಂಡ್ರೆ ತುಂಬಾ ಒಳ್ಳೆಯದಾಗುತ್ತೆ. ಒಂದು ಐದು ಗಂಟೆ, ಐದೂವರೆ, ಅಟ್ಲೀಸ್ಟ್ ಆರು ಗಂಟೆ ಒಳಗಡೆ ನೀವು ಈ ಮಂತ್ರವನ್ನು ಹೇಳ್ಕೊಬೇಕಾಗತ್ತೆ. ಮಂತ್ರ ಹೀಗಿದೆ ನೋಡಿ, ತುಂಬಾ ಚಿಕ್ಕದಿದೆ, ಮೂರೇ ಅಕ್ಷರ ಇರುವಂಥ ಈ ಮಂತ್ರ. ಎಷ್ಟು ಸಾರಿ ಹೇಳ್ಕೊಬೇಕು ಅನ್ನೋದಾದರೆ ಹನ್ನೊಂದು ಸಾರಿ ಹೇಳ್ಕೊಬೋದು, ಅಥವಾ ಒಂದು ಐದು ನಿಮಿಷಗಳ ಕಾಲ, ಹತ್ತು ನಿಮಿಷಗಳ ಕಾಲ ಕೂಡ ಈ ಮಂತ್ರವನ್ನು ಹೇಳ್ಕೊಬೋದು. ಮಂತ್ರ ಸ್ಕ್ರೀನ್ ಮೇಲೆ ಕೂಡ ಬಂದಿದೆ ನೋಡಿ. ನರ್ಪವಿ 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 ಅಂತ ಇಷ್ಟು ಚಿಕ್ಕ ಮಂತ್ರ. ಅಂದರೆ ನಿಮಗೆ ಮಂತ್ರ ಚಿಕ್ಕದೇ ಇರ್ಬೋದು ಸ್ನೇಹಿತರೆ, ಈ ಮಂತ್ರ ನೀವು ಹೇಳ್ಕೊಂಡು ನೋಡಿ ಒಂದು ವಾರ ಹದಿನೈದು ದಿನ ಹೇಳ್ಕೊಳ್ಳಿ, ನಿಮಗೆ ಎಷ್ಟು ಬೇಗ ನಿಮಗೆ ರಿಸಲ್ಟ್ ಅನ್ನೋದು ಕೊಡ್ತಾ ಹೋಗುತ್ತೆ ಅಂತ ನಿಮಗೆ ಗೊತ್ತಾಗುತ್ತೆ. ನೀವೇ ನನಗೆ ಮೆಸೇಜ್ ಮಾಡ್ತೀರಾ, ಹೌದು ಮೇಡಮ್ ನನಗೆ ಒಳ್ಳೆಯ ರಿಸಲ್ಟ್ ಕೊಡ್ತು ಅಂತ. ಅಷ್ಟು ಪವರ್ಫುಲ್ ಆದಂಥ ಮಂತ್ರ ಇದು. ಹಾಗಾಗಿ ಎಲ್ಲರೂ ಹೇಳ್ಕೊಳ್ಳಿ, ಎಲ್ಲರಿಗೂ ಒಳ್ಳೇದು ಮಾಡ್ತಾಳೆ. ಅಮ್ಮನನ್ನು ನಂಬಿದ್ರೆ ಖಂಡಿತ ಅಮ್ಮ ಎಷ್ಟೋ ಜನರಿಗೆ ಒಳ್ಳೇದು ಮಾಡಿದ್ದಾಳೆ ಸ್ನೇಹಿತರೆ. ಹಾಗಾಗಿ ಅಮ್ಮನನ್ನು ನಂಬಬೇಕು, ಯಾಕೆಂದರೆ ಅಮ್ಮನಿಗೆ ತುಂಬಾ ಶಕ್ತಿ ಇರುತ್ತೆ. ಅದರಲ್ಲೂ ನಮಗೆ ಅಮಾವಾಸ್ಯೆ ಹುಣ್ಣಿಮೆ ಟೈಮಲ್ಲಾಗಲಿ ಅಥವಾ ಮಂಗಳವಾರ ಶುಕ್ರವಾರ ಆಗ್ಬೋದು, ಅಥವಾ ಪಂಚಮಿ ಅಷ್ಟಮಿ ದಿನಗಳಲ್ಲಿ ಹೇಳ್ಕೊಂಡ್ರೆ ಅಂತೂ ಅಮ್ಮ ಬೇಗನೆ ವರ ಕೊಡ್ತಾಳೆ. ಯಾಕೆಂದರೆ ಆ ಸಮಯದಲ್ಲಿ ಅಮ್ಮನಿಗೆ ತುಂಬಾ ಶಕ್ತಿ ಇರುತ್ತೆ. ಅದಕ್ಕೋಸ್ಕರ ನೀವು ಬೆಳಗ್ಗೆ ಎದ್ದ ತಕ್ಷಣ ಕೆಲವು ಮಂತ್ರಗಳನ್ನು ನಾವೇ ತಿಳಿಸ್ಕೊಟ್ಟಿರ್ತೀರಿ, ರಾತ್ರಿ ಮಲಗೋ ಸಮಯದಲ್ಲಿ ಹೇಳ್ಕೊಳ್ಳಿ ಅಂತ. ಆದರೆ ಈ ಮಂತ್ರವನ್ನು ನೀವು ಬೆಳಗ್ಗೆ ಎದ್ದ ತಕ್ಷಣ ಹೇಳ್ಬೇಕಾಗತ್ತೆ. ಪೀರಿಯಡ್ಸ್ ಆಗಿರೋರು ಐದು ದಿನಗಳ ಕಾಲ ಈ ಮಂತ್ರವನ್ನು ಹೇಳಬೇಡಿ, ನಂತರ ನೀವು ಈ ಮಂತ್ರವನ್ನು ಕಂಟಿನ್ಯೂ ಮಾಡ್ಕೊಬೋದು. ಈಗ ಹೇಳ್ತಾ ಇರ್ತೀರಾ, ಮಧ್ಯದಲ್ಲಿ ಪೀರಿಯಡ್ಸ್ ಆಗುತ್ತೆ, ಒಂದು ಐದು ದಿನ ಸ್ಟಾಪ್ ಮಾಡಿ ನಂತರ ನೀವು ಆಮೇಲೆ ಕಂಟಿನ್ಯೂ ಮಾಡ್ಬೋದು ಸ್ನೇಹಿತರೆ. ಎಲ್ಲರೂ ಹೇಳ್ಕೊಳ್ಳಿ, ಎಲ್ಲರಿಗೂ ಒಳ್ಳೆಯದಾಗಲಿ ಅಂತ ಹೇಳ್ತಾ, ಯಾರ್ಯಾರಿಗೆಲ್ಲ ಮನೆ ಕಟ್ತಾ ಇರ್ತೀರಾ, ಅರ್ಧಕ್ಕೆ ನಿಂತಿರುತ್ತೆ, ಎಜುಕೇಷನ್ ಅರ್ಧಂಬರ್ಧಂ ಆಗಿರುತ್ತೆ, ಕೆಲ್ಸಕ್ಕೆ ಹೋಗ್ತಾ ಇರ್ತೀರಾ, ಎಷ್ಟೋ ಜನ ಕೆಲಸ ಬಿಟ್ಟು ಮನೇಲಿ ಕೂತ್ಕೊಂಡಿರ್ತೀರಾ, ಮತ್ತು ಇನ್ನೂ ಒಳ್ಳೆ ಕೆಲಸಕ್ಕೆ ನೀವು ಹುಡುಕ್ತಾ ಇರ್ತೀರಾ, ಅಂಥ ಒಳ್ಳೆ ಕೆಲಸ ಸಿಗಬೇಕು ಅಂದರೂ ನೀವು ಅಮ್ಮನ ಮಂತ್ರವನ್ನು ಹೇಳ್ಕೊಬೋದು. ಇನ್ನು ಮನೆ ಕಟ್ತಾ ಇರೋದು ಕಂಟಿನ್ಯೂ ಆಗಬೇಕು ಅಂದರೂ ಅಮ್ಮನ ಮಂತ್ರವನ್ನು ಹೇಳ್ಕೊಬೋದು. ಅಥವಾ ನೀವು ಏನೋ ಒಂದು ಬಿಸ್ನೆಸ್ ಮಾಡ್ತಾಯಿದ್ದೀರಾ, ಬಿಸ್ನೆಸ್ ಚೆನ್ನಾಗಾಗಬೇಕು ಅಂದರೂ ಕೂಡ ನೀವು ಅಮ್ಮನ ಮಂತ್ರವನ್ನು ಹೇಳ್ಕೊಬೇಕಾಗತ್ತೆ. ಎಲ್ಲರೂ ಹೇಳ್ಕೊಳ್ಳಿ, ಅಮ್ಮನ ಮಂತ್ರ ತುಂಬಾ ಚಿಕ್ಕದಿದೆ, ಹಾಗಾಗಿ ಎಲ್ಲರೂ ಹೇಳ್ಕೊಳ್ಳಿ. ಎಲ್ಲರಿಗೂ ಅಮ್ಮ ಒಳ್ಳೇದು ಮಾಡ್ತಾಳೆ. ನಾನು ಕೂಡ ಅಮ್ಮನ ಹತ್ರ ಬೇಡ್ಕೊತೀನಿ, ಅಮ್ಮ ಎಲ್ಲರಿಗೂ ಒಳ್ಳೇದು ಮಾಡಮ್ಮ ಅಂತ ಅಮ್ಮನ ಹತ್ರ ನಾನು ಕೂಡ ಬೇಡ್ಕೊತೀನಿ ಅಂತ ಹೇಳ್ತಾ, ಈ ವಿಡಿಯೋ ಹೇಗನ್ನಿಸ್ತು ಅಂತ ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ನನ್ನ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ಹಾಗೇ ನೋಡ್ತಾ ಇದ್ದರೆ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ ಪ್ರೆಸ್ ಮಾಡೋದ್ರಿಂದ ನಾನು ಹಾಕೋ ವಿಡಿಯೋಗಳೆಲ್ಲ ಬೇಗ ಬಂದು ತಲುಪುತ್ತೆ. Thank you.